ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೇಶವಪುರ ಪೊಲೀಸ್ ಠಾಣೆಯಲ್ಲಿ ಹದಿನೆಂಟನೇ ತಾರೀಕು ಒಂದು ಪ್ರಕರಣ ದಾಖಲಾಗಿದೆ ಆ ಪ್ರಕರಣದಲ್ಲಿ ಈಗ ಸದ್ಯ ಮೇಜರ್ ಇರುವಂಥ ಒಂದು ಹುಡುಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಕೆ ಇನ್ನೂ ಮೈನರ್ ಇದ್ದಂಥ ಸಂದರ್ಭದಲ್ಲಿ ಒಬ್ಬ ಪಕ್ಕದ ಮನೆಯ ವ್ಯಕ್ತಿ ಆಕೆಯನ್ನು ಪುಸ್ಲಾಯಿಸಿ ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಮಾಡ್ತೀನಿ ಮತ್ತು ಒಳ್ಳೆಯ ಜೀವನ ಕೊಡ್ತೀನಿ ಅಂತೆಲ್ಲ ಆಸೆ ತೋರಿಸಿ ಆಮಿಷ ಒಡ್ಡಿ ಲೈಂಗಿಕವಾಗಿ ದೈರ್ಜನ್ ದೌರ್ಜನ್ಯ ಎಸಗಿದ್ದಾನೆ ಅನ್ನುವಂಥದ್ದು ಆರೋಪಿಸಿರ್ತಾಳೆ ಅದಕ್ಕೆ ಪೂರಕ ಸಾಕ್ಷ್ಯಾಧಾರಗಳು ಕೂಡ ಒದಗಿಸ್ಕೊಟ್ಟಿರ್ತಾಳೆ ಅದಾದಮೇಲೆ ಹದಿನೆಂಟು ವರ್ಷ ಆಕೆ ಆದಮೇಲೆ ಮತ್ತೆ ಕುಂದಗೊಳದ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡಿದ್ದಾರೆ ಅನ್ನೋಂಥದ್ದು ಮಾಹಿತಿ ಬರುತ್ತೆ ಈ ಸದರಿ ವ್ಯಕ್ತಿ ಏನಿದ್ದಾನೆ ಆತನಿಗೆ ಸುಮಾರು ನಲವತ್ತೊಂಬತ್ತರಿಂದ ಐವತ್ತು ವರ್ಷ ವಯಸ್ಸಾಗಿದೆ ಮತ್ತು ಆ ಹುಡುಗಿ ಈಗಷ್ಟೇ ಹದಿನೇಳು ತುಂಬಿ ಹದಿನೆಂಟು ವಯಸ್ಸಲ್ಲಿರುವಂಥವಳು ಅಕಸ್ಮಾತ್ತು ಆಕೆಗೆ ಲವ್ ಲೈ ಲೈಂಗಿಕ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ ನಿಮ್ಮ ತಂದೆ ತಾಯಿಗೆ ಮತ್ತು ಕೊಲೆ ಮಾಡಿಸ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ದಾನೆ ಅಂತೆಲ್ಲ ಹೇಳಿಬಿಟ್ಟು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅದೊಂದು ಪ್ರಕರಣವನ್ನು ನಾವು ಪೋಕ್ಸ್ ಅಡಿಯಲ್ಲಿ ದಾಖಲು ಮಾಡ್ಕೊಂಡಿದ್ದೇವೆ ಮತ್ತು ಪ್ರಕರಣದ ತನಿಖೆಯನ್ನು ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರವರು ಕೈಗೆತ್ತಿಕೊಂಡಿದ್ದಾರೆ ಆಕೆ ಇಲ್ಲೇ ಹುಬ್ಳಿ ಮೊದಲೆಲ್ಲ ಬೇರೆ ಬೇರೆ ಕಡೆ ಹೋಗಿದ್ದಾರೆ ಕುಂದಗೋಳದ ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿದ್ದಾರೆ ಅಂತ ಹೇಳ್ತಾರೆ ಅದು ಯಾವುದೂ ಅಧಿಕೃತವಾಗಿರುವಂಥದ್ದು ಅಲ್ಲ ಅಲ್ಲಿ ಅಲ್ಲಿ ಇವಾಗ ದೇವಸ್ಥಾನಗಳಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪದ್ಧತಿ ಇರುತ್ತೆ ಆ ಥರ ಮಾಡಿರೋದಲ್ಲ ಅವರೇ ಆರ ಎಕ್ಸ್ಚೇಂಜ್ ಮಾಡ್ಕೊಂಡು ತಾಳಿ ಕಟ್ಕೊಂಡಿದ್ದೀವಿ ಅಂತಂದು ಫೋಟೋಗ್ರಾಫ್ಸ್ ಎಲ್ಲ ನಮಗೆ ಸಿಕ್ಕಿದೆ ಅದಾದಮೇಲೆ ಬೇರೆ ಬೇರೆ ಕಡೆ ಹೋಗಿದ್ದಾರೆ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ನಂತರದಲ್ಲಿ ಫೈನಲಿ ಇಲ್ಲಿ ನಮ್ಮ ಗೋಕುಲ್ ರಸ್ತೆಯಲ್ಲಿ ಒಂದು ರೂಮ್ ಮಾಡಿಕೊಂಡು ಅದರಲ್ಲಿ ವಾಸ ಮಾಡ್ಕೊಂಡಿದ್ರು ಅನ್ನೋಂಥದ್ದು ಮತ್ತು ಆ ಹುಡುಗಿ ಭಾಳ ಸ್ಪಷ್ಟವಾಗಿ ನಿರಂತರವಾಗಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಸಿಗ್ತಾ ಬಂದಿದ್ದಾನೆ ಮತ್ತು ಇನ್ನೂ ನನ್ನ ಖಾಸಗಿ ವಿಷಯಗಳನ್ನ ಅಕಸ್ಮಾತ್ ನೀನು ಕೀಯಸ್ ಕೀಸ್ ಕೊಡೋದಾದರೆ ಹೊರಗಡೆ ಬಿಟ್ಟು ನಿನಗೂ ನಿಮ್ಮ ತಂದೆ ತಾಯಿ ಯಾರು ತಲೆ ಎತ್ಕೊಂಡು ಜೀವನ ಮಾಡ್ಬಾರ್ದು ಆ ಥರ ಎಲ್ಲ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾಯಿದ್ದೆ ಹಾಗಾಗಿ ನಾನು ಕನ್ಸಿಡ್ ಮಾಡ್ತಾ ಇದ್ದೆ ಅನ್ನೋಂಥ ವಿಷಯ ಕೂಡ ಹೇಳಿದ್ದಾಳೆ ಸದ್ಯ ಹುಡುಗಿಗೆ ಮೆಡಿಕಲ್ ಚೆಕಪ್ಗೆ ಕೊಟ್ಟಿದ್ದೀವಿ ಕಳಿಸಿದ್ದೀವಿ ಮೆಡಿಕಲ್ ಚೆಕಪ್ ಮಾಡಿ ಮತ್ತು ಅವಳು ಆರೋಗ್ಯ ಸ್ಥಿತಿ ಏನಿದೆ ಅಂತೆಲ್ಲ ಕಂಪ್ ಸಂಪೂರ್ಣ ತಪಾಸಣೆ ಮಾಡಲಿಕ್ಕೆ ಸದ್ಯ ಏನಾದರೂ ಈ ಕೊಟ್ಟಿದ್ದಾರ ಪೇರೆಂಟ್ಸು ವಿರೋಧ ಮಾಡಿದ್ದಾರೆ ಈ ಆಗಬಾರ್ದು ಅಂತಂದು ಮತ್ತು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅವ್ರ ಮದುವೆ ಆಗಿದೆ ಅಂತ ಗೊತ್ತಾದ ಮೇಲಂತೂ ಅವರು ಹುಡ್ಕಾಡಿದ್ದಾರೆ ಅವರ ಹಂತದಲ್ಲಿ ಹುಡ್ಕಾಡಿದ್ದಾರೆ ಆಮೇಲೆ ಯಾವುದೇ ಒಂದು ನಮ್ಮಲ್ಲಿ ಪ್ರಕರಣ ದಾಖಲಾಗಿಲ್ಲ ಅದಾದಮೇಲೆ ಅವ್ಳಿಗೆ ಮದುವೆ ಆಗಿದೆ ಅಂತ ಸರ್ಫೇಸ್ ಆದಮೇಲೆ ಅವಳನ್ನ ಪೇರೆಂಟ್ಸ್ ಜೊತೆ ಸಂಪರ್ಕಕ್ಕೆ ಬಿಟ್ಟಾಗ ಅವಳಿಗೆ ಹಳೆಯದೆಲ್ಲ ಕಥೆ ಹೇಳಿದಾಳೆ ಹಿಂಗೆ ಸುಮಾರು ಒಂದೂವರೆ ಎರಡು ವರ್ಷದಿಂದ ನನಗೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನೀಡಿದ್ದಾನೆ ಅಂತಂದು ಸೊ ಅದರ ಹಿನ್ನೆಲೆಯಲ್ಲಿ ಒಂದು ಪೋಕ್ಸೋ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯನ್ನು ಅರೆಸ್ಟ್ ಮಾಡ್ತಾರೆ ಅವ್ನ ಫ್ಯಾಮಿಲಿ ಏನಾರು ಸಪೋರ್ಟ್ ಇದೆಯಾ ಈ ಮದುವೆ ಆಗಲಿಕ್ಕೆ ಮತ್ತು ಈ ಥರ ಊರಾಗಲಿಕ್ಕೆ ಮತ್ತೆ ಯಾರು ಹಿಂಗ ಸಪೋರ್ಟ್ ಯಾರು ಇದ್ದರು ಇಲ್ಲ ಇವಾಗ ಅವ್ನ ಫ್ಯಾಮಿಲಿ ಏನಿದೆ ಅವ್ನ ಫ್ಯಾಮಿಲಿ ಬ್ಯಾಕ್ ಏನಿದೆ ಅದನ್ನೆಲ್ಲ ನಾವು ಇನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ ಬಟ್ ಸದ್ಯದ ಮಾಹಿತಿ ಪ್ರಕಾರ ಅವನಿಗೆ ಸುಮಾರು ನಲವತ್ತೊಂಬತ್ತರಿಂದ ಐವತ್ತು ವರ್ಷ ವಯಸ್ಸಾಗಿದೆ ಅನ್ನೋಂಥದ್ದೊಂದು ವಿಷಯ ಮತ್ತು ಆ ಹುಡುಗಿಗೆ ಈಗಷ್ಟೇ ಹದಿನೆಂಟು ವರ್ಷ ಆಗಿದೆ ಅನ್ನೋಂಥದ್ದು ಕೂಡ ಒಂದು ಅತಿ ಮುಖ್ಯ ವಿಷಯ ಅವಳಿಗೆ ಓದಿಸ್ತೀನಿ ನಿನಗೆ ಚೆನ್ನಾಗಿ ಮುಂದೆ ಕೆಲಸ ಕೊಡಿಸ್ತೀನಿ ಅಂತೆಲ್ಲ ಆಮಿಷ ತೋರಿದ್ದಾನೆ ಅನ್ನೋವಂಥದ್ದು ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ದ ಲೈಂಗಿಕ ದೌರ್ಜನ್ಯ ಎಸಗಿದಾನೆ ಬೆದರಿಕೆ ಹಾಕುವಂಥದ್ದು ಆಮೇಲೆ ಆಮಿಷ ಒಡ್ಡುವಂಥದ್ದು ಇನ್ನು ಬೇರೆ ಬೇರೆ ರೀತಿ ಅವಳಿಗೆ ವಿಶ್ವಾಸಕ್ಕೆ ತೊಗೊಂಡ್ಲಿಕ್ಕೆ ಮತ್ತು ಬೆದರಿಸಲಿಕ್ಕೆ ಏನು ಬೇಕು ಎಲ್ಲ ರೀತಿಗಳನ್ನ ಉಪಯೋಗಿಸಿ ಈ ಕೃತಿ ಅಂತ ತಿಳಿದು ಬಂದೆ ಇನ್ನು ಈಗ ಒಂದು ಮೊಬೈಲು ಮತ್ತು ಒಂದು ಏನು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸು ಅದೇನಿದ್ದಾವೆ ಅದನ್ನೆಲ್ಲ ತೊಗೊಳ್ತಾ ಇದ್ದಾರೆ ಮತ್ತು ಒಂದು ಎಲ್ಲೆಲ್ಲಿ ಮೂಮೆಂಟ್ ಅದೆಲ್ಲ ಇದು ಮಾಡ್ತಾರೆ ಆಮೇಲೆ ಅವ್ನು ಫೋನಲ್ಲಿ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡಿದ್ದ ಅದ್ರ ಜೊತೆಗೆ ಮುಖ್ಯವಾಗಿ ಯಾರಿಗಾದ್ರೂ ಇದೇ ರೀತಿ ತೊಂದರೆ ಕೊಟ್ಟಿದ್ದಾನೆ ಅಂತಂದರೆ ನೊಂದವರು ದಯವಿಟ್ಟು ಬಂದು ತಮಗೆಲ್ ಕಂಫರ್ಟಬಲ್ ಅನಿಸುತ್ತೆ ಪೊಲೀಸ್ ಸ್ಟೇಷನ್ ಇರ್ಬೋದು ಮಹಿಳಾ ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ನಮ್ಮ ಆಫೀಸ್ ಇರ್ಬೋದು ಡಿ ಸಿ ಪಿ ಎಸ್ ಆಫೀಸು ಎ ಸಿ ಪಿ ಆಫೀಸು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಅಥವಾ ಯಾವುದಾದ್ರೂ ಆಸ್ಪತ್ರೆಗೆ ತಗೋದಂಥ ಸಂದರ್ಭದಲ್ಲಿ ಎಲ್ಲಿ ನಿಮಗೆ ತಮಗೆ ಕಂಫರ್ಟಬಲ್ ಅನ್ಸುತ್ತೋ ಅಲ್ಲಿಂದ ಕಂಪ್ಲೇಂಟ್ ಕೊಟ್ಟರೆ ಅಥವಾ ನಮಗೆ ಫೋನ್ ಮುಖಾಂತರ ವಾಟ್ಸಪ್ ಮುಖಾಂತರ ಈ ಥರ ಆಗಿದೆ ಅಂತ ಹೇಳಿದ್ರು ನಾವೇ ಯಾವುದೇ ಕಾರಣಕ್ಕೂ ಟೀಮ್ ಯಾರು ಇದ್ದಾರೆ ಅವರ ಒಂದು ಐಡೆಂಟಿಟಿ ಡಿಸ್ಕ್ಲೋಸ್ ಆಗೋದ ರೀತಿಯಲ್ಲಿ ಅಗತ್ಯ ಬಿದರೆ ಪ್ರಕರಣ ದಾಖಲು ಮಾಡ್ಕೊಳೋ ಮತ್ತು ತನಿಖೆ ಮಾಡುವಂಥದ್ದು ಮಾಡ್ತೀವಿ